ಇಲ್ಲ ಏನೇ ಇರಲಿ ಹೌದು ಮಾಡೋ ಗಾಡಿ ಸೀಜ್ ಮಾಡಿಲ್ಲ ಅಂದ್ರೆ ಅವರು ಐದು ಸಾವಿರ ಹಾಕಿ ಫೈನ್ ಹಾಕಿ ಇಲ್ಲ ಅಮ್ಮ ಹಂಗೆ ಮಾಡಂಗಿಲ್ಲ ಕಾಲೇಜ್ ಓಕೆ ಇಂಗ್ಲೀಷ್ ಸಾಕು ಇಂಗ್ಲೀಷ್ ಸಾಕು ಕನ್ನಡದಲ್ಲಿ ಫೈನ್ ಹಾಕ್ತೀನಿ ಬಾ ಇಲ್ಲಿ ऐसा ऐसे بيها अंतवल गोल के स्कीम आवतारो सड़गाक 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 चार चार सड़गाक ले सड़गाक सड़गाक ए मारा ओवरऑल सार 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 अंतवने व्हाटस योर नेम माय नेम इज शाहिद सर व्हाट माय नेम इज शाहिद सर आशिद यस सर व्हिच स्कूल रेडिंग इन पुरानी निकाले सर कॉलेज ಓಕೆ ಇಂಗ್ಲೀಷ್ ಸಾಕು ಇಂಗ್ಲಿಷ್ ಸಾಕು ಕನ್ನಡದಲ್ಲಿ ಫೈನ್ ಹಾಕ್ತೀನಿ ಬಾ ಇಳಿಂಗ್ ಇಂಗ್ಲಿಷ್ ಸಾಕು ಕನ್ನಡದಲ್ಲಿ ಫೈನ್ ಹಾಕ್ತೀನಿ ಬಾ ಇಡೀ ಏಯ್ ಸೈಡ್ಗೆ ಇಂಗ್ಲಿಷ್ ಮಾತಾಡ್ತಾನೆ ಕನ್ನಡದಲ್ಲಿ ಫೈನ್ ಹಾಕ್ತೀನಿ ಈಗ ಕನ್ನಡದಲ್ಲಿ ಫೈನ್ ಹಾಕಿರೋದು ಹಾಕಿರೋನ್ ನಿಖ ಮುಚ್ಕೊಂಡಿದ್ದಾನೆ ಏನಾಯ್ತಪ್ಪ ಹಾಂ ಬಾಯ್ ಕಡೆ ಬಾ ಬಾಯ್ ಕಡೆ ಗಾಡಿಗಳು ಬರ್ತದೆ ಎಷ್ಟು ವಯಸ್ಸು ಹದಿನೇಳು ಸರ್ ಬಟ್ ಹದಿನೇಳು ಸರ್ ಹದಿನೇಳು ವಯಸ್ಸಿಗೆ ಈ ಥರ ಹೊಡೆಸ್ತೀಯ ಅವ್ರು ಯಾರು ಹೆಲ್ಮೆಟ್ ಹೆಲ್ಮೆಟ್ ನೀನ್ ಹಿಂದೆ ಹೊಡೆದ ಹೆಲ್ಮೆಟ್ ಹೆಲ್ಮೆಟ್ ನೀನ್ ಹಿಂದೆ ಹೊಡೆದ ವೀಲಿಂಗ್ ಹೊಡ್ಕೊ ಬಂದಿದ್ಯಾರ ಫ್ರೆಂಡ ಮತ್ತೆ ವೀಲಿಂಗ್ ಮಾಡ್ತಾರ ಎಲ್ಲ ಸಿಕ್ಕೋರೆಲ್ಲ ಹಂಗೆ ಹೇಳೋದು ನಾವೇಗ ಆಟ ಆಡ್ತಾ ಇದ್ರೆ ನೀವು ಜವಾಬ್ದಾರಿ ಇಲ್ಲ ನೀವು ಒಂಚೂರು ಹದಿನೆಂಟು ತುಂಬಿಲ್ಲ ಇವಾಗಲೇ ಆ ಕಾನೂನ ಕೈತೋ ಅಂತ ಇದ್ರಲ್ಲ ನೀವು ಲೈಸೆನ್ಸ್ ಇದೆಯಲ್ಲ ನಿನಿಂದ ಇಲ್ಲ ಸರ್ ಕಲ್ಯಾಣಕ್ಕೆ ಬಂದಿದ್ದೀನಿ ಸರ್ ಏನು ಏನು ಏಯ್ ಇದು 메인 ರೋಡ್ ಅಲ್ಲಿ ಕಲ್ಯಾಣಕ್ಕೆ ಬರ್ತಾರೇನೋ ಕಲ್ಯಾಣಕ್ಕೆ ಅಂತ ಒಂದು ಜಾಗ ಇರುತ್ತೆ ಅದಕ್ಕೆ ಒಂದು ಏಜ್ ಇರುತ್ತೆ ಇನ್ನು ಹದಿನೆಂಟು ತುಂಬಿಲ್ಲ ಲಾನ ಕೈಗೆ ತೋ ಅಂತ ನೀವು ಇನ್ನು ಹದಿನೆಂಟು ತುಂಬಿಲ್ಲ ಲಾನ ಕೈಗೆ ತೋ ಇದೀರ ನೀವು ಏ ಕಲ್ಯಾಣಕ್ಕೆ ಡ್ರೈವಿಂಗ್ ಸ್ಕೂಲ್ಸ್ ನಿಮಗೆಲ್ಲ ಏನು ಮಾಡಬೇಕು ಕಲ್ತ್ಕೋಬೇಕು ನೀವು ನಿಮ್ಮ ತಂದೆಗೆ ಫೋನ್ ಮಾಡು ಬರಲಿ ಓವರ್ ಗಾಡಿ ಸೀಸ್ ಮಾಡಿ

ಅಂದ್ರೆ ಎಲ್ಲ ಆಗಂಗಿದ್ರೆ ನಮ್ಮ ದೇಶದಲ್ಲಿ ಇನ್ನು ಏನೋ ಆಗ್ತಾ ಇತ್ತು ನಮ್ಮ ದೇಶದಲ್ಲಿ ಏನಾಗಿರೋದು ಗೊತ್ತಾ ಒಬ್ಬೊಬ್ಬರು ಒಂದೊಂದು ಒಳ್ಳೆ ಇದು ಕೊಟ್ಬಿಡ್ತಾ ಇದ್ರು ಸಾರಿ ತಗೊಳ್ಳಿ ಇದು ನಿಮ್ದು ಒಂದು ಡಾಕ್ಯುಮೆಂಟ್ ಇದು ಡಿ ಎಲ್ ಇದು ಸಾರಿ ನಮ್ಮಂತವ್ರ ಪೊಲೀಸು ಇಡಿದ್ರೆ ಸರ್ ಡಾಕ್ಯುಮೆಂಟ್ ಇದೆ ನೋಡಿ ಸರ್ ಸಾರಿ ಅವ್ರ ಪೊಲೀಸು ಇಡಿದ್ರೆ ಸರ್ ಡಾಕ್ಯುಮೆಂಟ್ ಇದೆ ನೋಡಿ ಸರ್ ಸಾರಿ ಏನು ಬೇಕಾದ್ರೂ ಬೇಕಾದ್ರೆ ನೀವು ನಿಮ್ಗೊಂದು ಲೈಸೆನ್ಸ್ ಕೊಡ್ತೀನಿ ನೆಕ್ಸ್ಟ್ ಈಗ ಏನಂತ ಕಾಲ್ ಗಾಡಿ ಸೀಸ್ ಮಾಡಿ ತಾಯಿಗೆ ಬೀಳ್ಬೇಕು ನಮಗ್ ಈ ತರ ಎಲ್ಲಾ ಅಲ್ಕ ಕೆಲಸಗಳು ಮಾಡಿದ್ರೆ ನೀವು ನಿಮ್ಮನ್ನ ಯಾರು ಕ್ಷಮಿಸ್ತಾರೆ ಯಾರು ಯಾರೋ ಕರ್ಸಿ ಅವನು ಅವ್ನು ಯಾರೋ ಅವ್ನು ಯಾರೋ ಎನ್ಬೋದಾಗ ಗೊತ್ತಾ ವೀಲಿಂಗ್ ಮಾಡ್ಕೊಂಡು ಹೋಗ್ತಾನೆ ಎಲ್ಲ ಇವರು ಗಾಂಜಾ ಹೊಡಿ ಗಾಂಜಾ ಹೊಡಿತೀರ ನೀವು

ನೀವು ನಿಮ್ಮಿಂದ ನಮ್ಗೆ ಏನ್ ಅನ್ಸ್ತಾ ಇದೆ ಗೊತ್ತಾ ಈ ಕಾಲದಲ್ಲಿ ಓದೋದೇ ಬೇಡ ಅನ್ಸ್ತಾ ಇದೆ ಎಜುಕೇಟೆಡ್ ಪೀಪಲ್ಸೇ ಹಿಂಗ್ ಮಾಡಿದ್ರೆ ಇನ್ನ ಅನ್ಎಜುಕೇಟೆಡ್ ಪೀಪಲ್ಸ್ ಏನ್ ಮಾಡ್ತಾರೆ ಹಾ ನೀ ಮಾಡಿದ ಸರಿನಾ ಕೇಳಪ್ಪ ಇಲ್ಲಿ ನಾವು ನಿಮ್ಗೆ ಇಲ್ಲಿ ನಿಲ್ಸ್ಬಿಟ್ಟು ನಿಮ್ಗೆ ಇಲ್ಲಿ ಫೈನ್ ಹಾಕಿ ನಿಲ್ಸಿಲ್ಲ ನಾವು ನಾವು ನಿಲ್ಸಿರೋದು ಏನಕ್ಕೆ ಏನಕ್ಕೆ ಶಂಕರ್ ಅವರ ನಿಲ್ಸಿರೋದು ನಾವು ಬುದ್ಧಿವಾದ ಹೇಳಿ ಬುದ್ಧಿವಾದ ಹೇಳಿ ಹೆಲ್ಮೆಟ್ ನಮ್ಮ ಬೇಗೂರು ಪೊಲೀಸ್ ಸ್ಟೇಷನ್ ಇಂದ ನಾವು ಹೆಲ್ಮೆಟ್ ಡೊನೇಟ್ ಮಾಡ್ತಾ ಇದ್ರಿ ಗೊತ್ತಾ ನಿಮ್ಗೆ ಆಲ್ರೆಡಿ ಎಷ್ಟು ಜನ ನಾವು ಹೆಲ್ಮೆಟ್ ಕೊಟ್ಟಿದ್ರಿ ಗೊತ್ತೇ ನಾನು ನಿಮಗೆ ಹೆಲ್ಮೆಟ್ ನಿಮ್ಮಂತವ್ರಿಗೆ ಹೆಲ್ಮೆಟ್ ಕೊಡಕ್ ಆಗುತ್ತ ನೀವು ಆಗುತ್ತಾ ಹದಿನೆಂಟು ಹದಿನೆಂಟು ಆಗಿಲ್ಲ ಸರ್ ಆಗಿಲ್ಲ ಇಲ್ಲೇ ಸರ್ ಮನೆ ಸರ್ ಹದಿನೆಂಟು ಸಾವಿರ ಹದಿನೆಂಟು ಸಾವಿರ ಇಲ್ಲ ನಿನ್ಗೆ ಎಲ್ಲ ಲೈಸೆನ್ಸು ಕೊಡೋಕ್ಕಾಗಲ್ಲ ಸರ್ ಸಾರು ಸಾರು ಅನ್ನ ಹಾಕ್ಬಿಟ್ಟು ಚೆನ್ನಾಗಿ ತಿನ್ನು ಸಾರು ಸಾರು ಅನ್ನ ಹಾಕ್ಬಿಟ್ಟು ಚೆನ್ನಾಗಿ ತಿನ್ನು ಮೇ ಬಿ ನೀನು ಬೆಳಿಗ್ಗೆನೆ ನಾಷ್ಟ ಸಾರು ಏನೋ ಒಳ್ಳೆ ಸಾರು ತಿನ್ಕೊ ಬಂದಿದೆ ಅದಕ್ಕೆ ಈಗ ನೀನು ನಿಮ್ಮ ತಂದೆ ತಾಯಿ ಕರಿಬೇಕು ಆ ಹುಡುಗರು ಕರಿತಾರೆ ಆ ಥರ ನಡಿ ಹೋಗು ನೀನು ಗಾಡಿ ಸೀಸ್ ಮಾಡ್ತೀನಿ ಸೀಜ್ ಹೆಲ್ಮೆಟ್ ಎಲ್ಲ

ಕೊಡ್ತೀರಾ ಇಲ್ಲ ಈ ವಯಸ್ಸಲ್ಲಿ ಹಿಂಗ್ ಓಡಿಸ್ರೆ ಹಿಂಗ ನಿಮ್ಮ ಮೇಲೆ ನಿಮ್ಮ ತಂದೆ ತಾಯಿ ಎಷ್ಟು ಇದಾಗಿರ್ತಾರೆ ಗೊತ್ತ ಎಷ್ಟೊಂದು ಆಸೆಗಳು ಎಷ್ಟೊಂದು ಆಕಾಂಕ್ಷೆಗಳು ಇಟ್ಕೊಂಡಿರ್ತಾರೆ ನೀವ್ ಈ ವಯಸ್ಸಲ್ಲಿ ಹಿಂಗ್ ಮಾಡಿಕೊಂಡು ಈ ತರ ಇಲ್ ಮಾಡ್ಕೊಂಡು ಈ ತರ ಓಡಿಸ್ಕೊಂಡಿದ್ರೆ ಗಾಡಿ ಓಡಿಸಿದ್ರಿ ನಾ ಹೇಳಲ್ಲ ಆಟ ಆಡ್ರಿ ಬೇಡ ಅಂತ ಹೇಳಲ್ಲ ಆದ್ರೆ ಈ ತರ ಈಗ ಶಂಕರ್ ಇವ್ರಿಗೆ ಏನ್ ಮಾಡೋಣ ಇವ್ರ ತಂದೆ ತಾಯಿ ಕರ್ಸೋಣ ನಮಗ್ ಟೈಮ್ ಇಲ್ಲ ಏ ನಡಿ ಆ ಕಡೆ ಹೋಗು ಏಯ್ ಈಗ ನೀ ಹೇಳೋದು ಅರ್ಥ ಆಯ್ತದೆ ನಿಂಗೆ ನಡಿ ಹೋಗಲ್ ಕುತ್ಕೋ ಹೋಗು ಗಾಡಿ ಸೀಸ್ ಮಾಡ್ತೀನಿ ಈಗ ಸೈಡ್ ಅಲ್ಲ ಹೋಗು ಅಲ್ಲಿ ಕುತ್ಕೋ ಹೆಲ್ಮೆಟ್ ಹಾಕೊಳ್ರಿ ಜವಾಬ್ದಾರಿ ಹೆಲ್ಮೆಟ್ ಹಾಕೊಳ್ಳಿ ಏನ್ ಮರ್ಯಾದಿನ ಎಲ್ಲ ನಮ್ಗೆ ಏನ್ ಮರ್ಯಾದಿನ ಎಲ್ಲ ಅಲ್ಲ ಏನೇ ಇರ ಇಲ್ಲ ಹಂಗಿಲ್ಲ ಆಫ್ ಮಾಡಿ ಗಾಡಿ ಆಫ್ ಮಾಡಿ ಗಾಡಿ ಆಫ್ ಮಾಡಿ ಆರೋಗ್ಯ ಸರಿ ಇಲ್ಲ ಅಂದ್ರೆ ಪ್ರಾಣನೇ ಹೋಗ್ಬಿಟ್ರೆ ಆರೋಗ್ಯ ಇಲ್ಲಿಂದ ಇರುತ್ತೆ ಇಲ್ಲಮ್ಮ ನೀವು ತಪ್ಪು ಮಾಡಿದ್ದು ಈ ಗಾಡಿ ಡಾಕ್ಯುಮೆಂಟ್ಸ್ ಎಲ್ಲ ಚೆಕ್ ಮಾಡಿ ಗಾಡಿ ಇದು ಡಿ ಎಲ್ ನನ್ಗೆ ಯಾಕೋ ಡೌಟ್ ಇದೆ ಡಿ ಎಲ್ ತೆಗಿರಿ ನಿಂತ್ಕೊಂಡಿ ಆರಾಮಾಗಿರಿ ಹೆಲ್ಮೆಟ್ ಇದೆಯಲ್ಲಮ್ಮ ಅಲ್ಲ ಹಾಕೋಬೇಕಾ ಬೇಡ ನೀವು ಹಿಂಗೆ ಕೊಟ್ರಿಗೆ ಹ್ಞೂ ಸಾರಿಯಿಂದ ಎಲ್ಲ ಆಗಂಗಿದ್ರೆ ಇಲ್ಲಿ ನಾವು ಪೊಲೀಸವ್ ಏನಕ್ಕೆ ನಿಂತ್ಕೊತರಿ ಹೇಳಿ ಹಾ ಸಾರಿಯಿಂದ ಎಲ್ಲ ಆಗಂಗಿದ್ರೆ ಇಲ್ಲಿ ನಾವು ಪೊಲೀಸವ್ ಏನಕ್ಕೆ ನಿಂತ್ಕೊತರಿ ಹೇಳಿ ಹಾ ಎರಡು ಹೆಲ್ಮೆಟ್ ಇದೆ ಎತ್ತರಿ ಎತ್ತಿ ಹೆಲ್ಮೆಟ್ ಎತ್ತಿ ನೋಡಿ ಎರಡು ಹೆಲ್ಮೆಟ್ ಇದೆ ಆಫ್ ಹೆಲ್ಮೆಟ್ ಆಫ್ ಹೆಲ್ಮೆಟ್ ಯೂಸ್ ಇಲ್ಲ ಅಮ್ಮ ಇಕ್ಬಿಡಿ ಹಾಫ್ ಹೆಲ್ಮೆಟ್ ಯೂಸ್ ಇಲ್ಲ ಇಕ್ಬಿಡಿ ಅದಿಕ್ಬಿಡಿ ಅದ್ ಹಾಕೊಳ್ಳಿ ಯೂಸ್ ಅಮ್ಮ ಆಯ್ತಾ ನೀವೊಂದ್ಸರಿ ಗಳು ಆಗೋ ವಿಡಿಯೋಗಳು ನೋಡಿ ಹೆಲ್ಮೆಟ್ ಹಾಕೊಂಡಿರೋ ಪ್ರಾಣ ಎಷ್ಟು ಉಳಿತದೆ ಹೆಲ್ಮೆಟ್ ಹಾಕೊಂಡಿರೋ ಇರೋದು ಎಷ್ಟು ಉಳಿತದೆ ಅಂತ ಹಾಫ್ ಹೆಲ್ಮೆಟ್ ಇಂದ ಎಷ್ಟು ಹೋಗುತ್ತದೆ ಪ್ರಾಣಗಳು ಅಂತ ಯೂಸ್ ಇಲ್ಲ ಡಾಕ್ಯುಮೆಂಟ್ಸ್ ಎಲ್ಲ ಇದೆಯಾ ಡಿಎಲ್ ಡಿ ಎಲ್ ಎಲ್ಲ ಅಷ್ಟೇ ಹಾಕಿ ಇಲ್ಲ ಏನೇ ಇರಲಿ ಹೌದು ಮಾಡ ಗಾಡಿ ಸೀಜ್ ಮಾಡಿಲ್ಲ ಅಂದ್ರೆ ಅವರು ಐದು ಸಾವಿರ ಹಾಕಿ ಫೈನ್ ಹಾಕಿ ಇಲ್ಲಮ್ಮ ಹಂಗೆ ಮಾಡಿಲ್ಲ ನಷ್ಟಪಡ್ತೀರ ಬಿದ್ದರೆ ಹೇಟ್ ಆಗುತ್ತೆ

ನೀವು ರೀಸನ್ ಹೇಳೋ ಹಾಗೆ ಇಲ್ಲ ಯಾಕೆ ಗೊತ್ತಾ ಮಾಡೋದೇ ತಪ್ಪು ನೀವು ಕೊಡಿ ಹೆಲ್ಮೆಟ್ ಕೊಡಿ ಹೆಲ್ಮೆಟ್ ಹಾಕೊಳ್ಳಿ ಹೆಲ್ಮೆಟ್ ಹಾಕೊಂಡು ಹೋಗಿ ಹಾಕೊಳ್ಳಿ ಏನಾಗಲ್ಲ ಹೆಲ್ಮೆಟ್ ಇದ್ರೆ ನೀವು ಪ್ರಾಣೇ ಉಳಿತದೆ ನೀವಾಗ ಹಿಂಗ್ ಕೂತಿದ್ರ ಇಲ್ಲಿ ಬೀಳ್ತೀರಾ ಇಲ್ಲಿ ತಲೆ ಆಗುತ್ತೆ ಹೆಲ್ಮೆಟ್ ಇದ್ರೆ ಸೇಫ್ಟಿ ಹಾಕಿ ಹೆಲ್ಮೆಟ್ ಹಾಕೊಳ್ಳಿ ತೆಗೀರಿ ಅದು ಏನಾಗಲ್ಲ ತೆಗಿರಿ ನಾವು ನಿಮ್ಮ ಮಕ್ಳ ಥರ ನಾವು ನಿಮ್ಮ ಮಕ್ಕಳ ಥರ ಹಾ ನೋಡಿ ಜವಾಬ್ದಾರಿ ಆಗಿರಿ ತೆಗ್ದಾಕ್ತಿಗ ಏನಮ್ಮ ನೀವು ಹಾಕಿ ಹೆಲ್ಮೆಟ್ ಐತಿ ಫೈನ್ ಆಗ್ತಿದ್ದೆ ಈಗ ಐದು ಸಾವಿರ ರೂಪಾಯಿ ನಿಮಗೆ ಹಾ ಆಗ್ತಿದೆ ಈಗ ನಾವು ಈ ಥರ ನಾವೇನಾದರೂ ಒಳ್ಳೆ ಕೆಲಸ ಮಾಡೋಕ್ಕೆ ನಾವು ನಿಂತಿದ್ರಿ ಸರ್ ಹೋಗಿ ಹೋಗಿ ಹಿಂಗೆಲ್ಲ ಮಾಡಬೇಡಿ ಜವಾಬ್ದಾರಿ ಆಗಿರಿ ಥ್ಯಾಂಕ್ ಯು ನಮಗಲ್ಲಮ್ಮ ದೇವ್ರಿಗೆ ಹೇಳಿ ಹಾಂ ನಿಮ್ಮ ಪ್ರಾಣ ಉಳಿಬೇಕು ನಾವು ದೇವರಲ್ಲ ಹಂಗೆ ಹೇಳ್ಬಾರ್ದು ನಾವು ಪಬ್ಲಿಕ್ಕೆ ನೋಡಿ ದೇವರಲ್ಲ ನಾವು ನಾವು ಪಬ್ಲಿಕ್ಗೆ ಸರ್ವಿಸ್ ಮಾಡೋಕ್ಕೆ ನಾವು ಕಾದಿ ನಿಂತಿರೋದಿಲ್ಲ ಮಾಡಬಾರ್ದು ತಪ್ಪು ಹೆಲ್ಮೆಟ್ ಹಾಕ್ಕೊಳ್ಳಿ ಇವಾಗ ನೀವು ಅಂದ್ಕೊಂಡಿರ್ದಿರ ಏನು ಗೊತ್ತಾ ಹೆಲ್ಮೆಟೋ ಏ ಇಲ್ಲೇ ಲೋಕಲ್ ಅದಿದ್ ಅಂತ್ಕೊಂಡಿದ್ರು ಸಿಿಸಿ ಕ್ಯಾಮೆರಾದಲ್ಲಿ ರೆಕಾರ್ಡ್ ಆಗುತ್ತೆ ಬಿಲ್ ಬರುತ್ತೆ ಡೈರೆಕ್ಟ್ ಮನೆ ಹತ್ರ ಬಿಲ್ ಬರುತ್ತೆ ಏನು ಲೋ ಲೋಕಲ್ ಹುಷಾರಾಗಿರಿ ಜವಾಬ್ದಾರಿ ಆಗಿರಿ ಕರ್ಕೊಂಡು ಕರ್ಕೊಂಡೋಗಿ ಅವರಿಗೆ ಸ್ವಲ್ಪ ಆರೋಗ್ಯನ ಡಲ್ಲಿದೆ ಹಾ ಓಕೆ ಕನ್ನಡ ನಾಡಿ ರಕ್ಷಣೆಗೆಂದು ಸัจಜಾಗಿ ನಿಂತಿದೆ ಈ ಕಾಕಿ